ನಮಸ್ಕಾರ ಪ್ರೀತಿ ವೀಕ್ಷಕರೇ, ನಾವು ಪ್ರತಿ ಬುಧವಾರ ವ್ಯಾಪಾರ ಮತ್ತು ವ್ಯವಹಾರದ ಬಗ್ಗೆ ತಿಳ್ಕೊಳ್ಳುವ ಯತ್ನವನ್ನ ಮಾಡ್ತೀವಿ. ಇವತ್ತು ನಾನು ಈ ವಾರ್ಡ್ರೋಬ್ ಅಂದ್ರೆ ನಮ್ಮ ಬಟ್ಟೆ ಬರೆಗಾಗಿ ಹಣವನ್ನ ನಾವು ಎಷ್ಟು ವ್ಯಯಿಸಬೇಕು, ಎಷ್ಟು ವ್ಯಯಿಸಬಾರ್ದು, ನಾವು ಎಲ್ಲಿ ಇದನ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಲ್ಲಿ ಮಾಡಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಿಮ್ಗೆ ಉಪಯುಕ್ತ ಅನ್ಸಿದ್ರೆ ಪೂರ್ತಿಯಾಗಿ ನೋಡಿ. ಇದು ಎಲ್ಲರ ಮನೆಯ ಕಥೆ ಆಗಿರ್ಬೋದು, ಎಲ್ಲರ ಮನೆಯ ಕಥೆ ಆಗಿರುತ್ತೆ. ಅದಕ್ಕಾಗಿ ಪೂರ್ತಿಯಿಂದ ನೋಡಿ. ಹಾಗೆ ಈ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವರಿಗೆ ತಿಳಿಸ್ಕೊಡಿ, ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೊಂದು ಎಂ ಎನ್ ಸಿ ನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ನನಗೊಬ್ಬ ಸ್ನೇಹಿತೆ ಸಹೋದ್ಯೋಗಿ ಇದ್ಲು. ಅವರ ಕಮ್ಯುನಿಟಿನಲ್ಲಿ ಸೀರೆಗೆ ತುಂಬಾ ಬೆಲೆ ಇದೆ. ಅವರು ಪ್ರತಿ ಸೀರೆನೂ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿದೇ ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ಕಮ್ಯುನಿಟಿ ಅಂತದ್ದು. ನಾನು ಅದನ್ನ ಕೇಳಿ ಎಚ್ಚರ ತಪ್ಪಿ ಬೀಳೋದೊಂದು ಬಾಕಿ. ಯಾಕೆಂದ್ರೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿದು ಒಂದು ಸೀರೆಯನ್ನ ಉಟ್ಟುಕೊಳ್ಳುವಂತಹ ಆ ಇವರು ಹೇಗಿರ್ಬೋದು ಅನ್ನೋದು ನನ್ನ ಕುತೂಹಲ ಆಗಿತ್ತು. ಯಾಕೆ ಅಂದ್ರೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಯಲ್ಲಿ ಮದ್ವೆನೇ ಮುಗಿಸುವಂತಹ ಒಂದು ಕಮ್ಯುನಿಟಿಯನ್ನು ನಾನು ನೋಡಿದ್ದೀನಿ. ಹದಿನೈದು ಇಪ್ಪತ್ತು ಸಾವಿರಕ್ಕೆ ಒಂದು ಸೀರೆಯನ್ನ ತೆಗೆದುಕೊಳ್ಳುವಂತಹ ಒಂದು ಸಮುದಾಯವನ್ನು ನಾನು ನೋಡ್ತಾ ಇದ್ದೆ. ಹಾಗೆ ಅಷ್ಟು ಖರ್ಚು ಮಾಡುವಂತಹ ನಮ್ಮ ಸಮಾಜ ಒಂದು ಹಂತದಲ್ಲಿದೆ. ನಾನು ನಿಮ್ಗೆ ಇಲ್ಲಿ ಒಂದು ವಿಡಿಯೋ ಮೇಲ್ಗಡೆ ಲಿಂಕ್ ಬರ್ತಾ ಇದೆ, ಕಾರ್ಡ್ ಬರ್ತಾ ಇದೆ ನೋಡಿ, ಅದರಲ್ಲಿ ಹಾಕಿದ್ದೀನಿ. ನೀವೆಲ್ಲಿದ್ದೀರಾ ಆ ನಿಮ್ಮ ಮಟ್ಟವನ್ನ ತಿಳಿದುಕೊಳ್ಳಿ ಮೊದಲು ಅಂತ. ಇಲ್ಲಿ ಒಂದು ಸಮುದಾಯ ಮದ್ವೆನ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಯಲ್ಲೇ ಮುಗಿಸಿದ್ರೆ, ಒಂದು ಸಮುದಾಯ ಬರೀ ಸೀರೆಗೆ ಯಾರದ್ದು ಅದು ಮದುಮಗಳ ಸೀರೆ ಆದ್ರೆ ಲಕ್ಷಾಂತರ ರೂಪಾಯಿ ಅಂತೆ. ಆದ್ರೆ ಮದುವೆ ಮನೆಗೆ ಹೋಗ್ಬೇಕಪ್ಪ ಅಂತಂದ್ರೆ ಅಲ್ಲಿ ಬರೋರೆಲ್ಲ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸೀರೆನೇ ಉಟ್ಕೊಂಡ್ ಬರ್ತಾರೆ. ಹಾಗಾಗಿ ಅಂತಹ ಮದ್ವೆಗಳಿಗೆ ಹೋಗೋದಕ್ಕೆ ಅಂತಾನೆ ಇವರು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸೀರೆಗಳನ್ನ ಕೊಂಡುಕೊಂಡು ಕಲೆ ಹಾಕಿ ಇಟ್ಕೋಬೇಕಾಗತ್ತಂತೆ. ಇದು ಇನ್ನೊಂದು ವರ್ಗ. ಸಾಮಾಜಿಕ ಕಟ್ಟುಪಾಡೋ ಅಥವಾ ನಮ್ಮ ಪ್ರತಿಷ್ಠೆಯೋ ಏನೋ, ಒಟ್ಟಿನಲ್ಲಿ ಈ ರೀತಿ ಬಾಹ್ಯ ರೂಪವನ್ನ ನಾವು ಬೇರೆಯವರಿಗೆ ನಿಯಂತ್ರಣಕ್ಕೆ ಕೊಡ್ತಾ ಬಂದಿದ್ದೀವಿ. ಆದ್ರೆ ಇದರ ಮಧ್ಯದಲ್ಲಿ ಎಷ್ಟೋ ಮನೆಗಳಲ್ಲಿ ಇದರಿಂದಾಗಿ ಬಹಳಷ್ಟು ಆರ್ಥಿಕ ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ ನನ್ನ ಆ ಗೆಳತಿಯ ಉದಾಹರಣೆನೆ. ಆಕೆ ಮನೆಯಲ್ಲಿ ತಂದೆ ತಾಯಿಗೆ ಒಬ್ಳೆ ಮಗಳಾಗಿ ಪೋಷಣೆ ಮಾಡ್ಬೇಕಿತ್ತು. ಈ ಸೀರೆ, ಒಡವೆ ಇವುಗಳ ಸಮಸ್ಯೆಯಿಂದಾಗಿ ಆಕೆಯ ಮದುವೆ ಮಾಡೋದಕ್ಕೆ ಆ ತಂದೆ ತಾಯಿಗೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ಒಂದು ಸೀರೆಗೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ತಂದು ಕೊಟ್ಟು ಆ ಮಗಳನ್ನ ಮದುವೆ ಮಾಡುವಷ್ಟು ಶ್ರೀಮಂತರು ಅವರಲ್ಲ. ಆದ್ರೆ ಅವರ ಸಮುದಾಯ ಹಾಗೆ ಅವರ ಸಂಬಂಧಿಕರು ಎಲ್ಲ ಆ ಒಂದು ಮಟ್ಟದ ನಿರೀಕ್ಷೆಯನ್ನು ಇಟ್ಕೊಂಡಿದ್ರಿಂದ ಆಕೆ ತುಂಬಾ ಅನುಭವಿಸಿದ್ಲು. ಇದು ಒಂದು ಕಡೆ. ಹಾಗೆ ಇನ್ನೊಂದು ಕಡೆ ನಾನು ಕಾಲೇಜಿಗೆ ಹೋಗುವಾಗ ನನ್ನ ಸಹಪಾಠಿಗಳು ನನಗೆ ಕಲಿಸಿದ್ರು, ಅದನ್ನು ನಾನು ಶೇರ್ ಮಾಡ್ತೀನಿ. ಅಲ್ಲಿ ತುಂಬಾ ಜನ ಡ್ರೆಸ್ ಬಗ್ಗೆ ಬಹಳ ಕಾನ್ಶಿಯಸ್ ಆಗಿದ್ರು. ನಾನು ಹಳ್ಳಿಯಿಂದ ಬಂದಿದ್ದೆ, ನನಗೆ ಈ ಡ್ರೆಸ್ ಬಗ್ಗೆ ಅಥವಾ ಹೊರಗಡೆ ಔಟ್ಲುಕ್ ಬಗ್ಗೆ ನನಗೆ ಅಷ್ಟು ಅರಿವಿರ್ಲಿಲ್ಲ. ಆದ್ರಿಂದ ಕಾಲೇಜಲ್ಲಿ ಒಂದು ರೀತಿಯ ಗೇಲಿಗೊಳಗಾಗ್ತಾ ಇದ್ದೆ. ಆದ್ರೆ ನನಗೆ ಏನ್ ಅನಿಸ್ತಿರ್ಲಿಲ್ಲ, ನಾನು ಬೇರೆದೇ ತರ ಹುಡುಗಿಯಾಗಿದ್ದೆ. ಬಟ್ ನಾನು ಅಲ್ಲಿ ಕಲಿತಾ ಇದ್ದೆ. ಏನ್ ಕಲಿತಾ ಇದ್ದೆ, ಅಲ್ಲಿ ಫೇಲ್ ಆಗುವ ಹುಡುಗಿಯರಿದ್ರು, ಪಾಸ್ ಆಗುವ ಹುಡುಗಿಯರಿದ್ರು, ಮತ್ತೆ ಬೇರೆ ಬೇರೆ ರೀತಿಯ ಹುಡುಗಿಯರಿದ್ರು. ಆದ್ರೆ ಅವರಲ್ಲಿ ಯಾರು ಪ್ರೆಸೆಂಟೇಬಲ್ ಆಗಿದ್ರು, ಯಾರು ಸ್ವಲ್ಪ ಆಗಿನ ಕಾಲಕ್ಕೆ ನೇಲ್ ಪಾಲಿಶು, ಲಿಪ್ಸ್ಟಿಕ್ಕು, I ಈ ಥರ ಎಲ್ಲ ಹಾಕೊಂಡು ನೀಟಾಗಿ ಒಂದು ಡ್ರೆಸ್ ಮಾಡ್ಕೊಳ್ಬಲ್ಲವರಾಗಿದ್ರು, ಅವರಿಗೆ ಉದ್ಯೋಗಕ್ಕೆ ಹೋದಾಗ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇತ್ತು. ಯಾವಾಗ ನಾವು ಇಂಟರ್ವ್ಯೂಗಳಿಗೆ ಹೋಗ್ತೀವಿ, ಅಲ್ಲಿ ಪ್ಲೆಸೆಂಟೇಬಲ್ ಲುಕ್, ಫೀಲ್ ಗುಡ್ ಅಂತ ಅನ್ನುವ ಒಂದು ಕಾನ್ಸೆಪ್ಟ್ ಇದೆ. ಅದು ಇವತ್ತಿನ ಯುವಜನಾಂಗಕ್ಕೆ ಗೊತ್ತು. ಹದಿನೆಂಟರಿಂದ ಇಪ್ಪತ್ತೈದು ವರ್ಷ, ಮೂವತ್ತೈದು ವರ್ಷದೊಳಗಡೆ ಯಾರ್ಯಾರು ನೀವು ನನ್ನ ವಾಹಿನಿಯನ್ನ ನೋಡ್ತಾ ಇದ್ದೀರಾ ಅವರಿಗೆಲ್ಲ ಇದು ನನಗಿಂತ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರೆ ಇಲ್ಲಿ ಗೊತ್ತಿರದೆ ಹೋದ ಒಂದು ವಿಷಯ ಇದೆ, ಅದನ್ನೇ ನಾನಿವತ್ತು ಮಾತಾಡೋದು. ಏನಂದ್ರೆ, ನೀವು ವಾರ್ಡ್ರೋಬಲ್ಲಿ ಯಾವ ತರದ ಬಟ್ಟೆಗಳಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಭವಿಷ್ಯಕ್ಕೆ ಒಂದು ದಾರಿ ಸಿಗ್ಬಿಡುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ನೀವು ಅನವಶ್ಯಕವಾಗಿ ವರ್ಷಕ್ಕೆ ಒಂದೆರಡು ಫಂಕ್ಷನ್ಗಳಿಗೆ ಹೋಗುವ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗಳ ಸೀರೆಯನ್ನ ಕೊಂಡ್ಕೊಳ್ಳುವುದು ಅವಶ್ಯಕವಾ? ಇದನ್ನ ಕೇಳ್ಕೋಬೇಕು. ಹದಿನೈದು ಇಪ್ಪತ್ತು ಸಾವಿರದ ಎಷ್ಟು ಸೀರೆಯನ್ನ ನೀವು ಕಲೆಕ್ಟ್ ಮಾಡ್ಕೊಳ್ತೀರಾ, ಅಥವಾ ಅದಕ್ಕಿಂತ ಜಾಸ್ತಿ ಅಂದ್ಕೊಳ್ಳಿ. ಒಂದು ಮಿನಿಮಮ್ ಬಜೆಟ್ ನಿಮ್ಮ ಸೀರೆಯ ಕಲೆಕ್ಷನ್ ಅಲ್ಲಿ ಮಿನಿಮಮ್ ಬಜೆಟ್ ಎಷ್ಟಿರ್ಬೇಕು? ನೀವು ಐದ್ ಸಾವಿರದ ಒಟ್ಟು ಮಾಡ್ಕೊಳ್ತೀರಾ, ಹತ್ತು ಸಾವಿರದ ಮಾಡ್ಕೊಳ್ತೀರಾ, ಇಪ್ಪತ್ತು ಸಾವಿರದ ಮಾಡ್ಕೊಳ್ತೀರಾ, ಒಂದೂವರೆ ಲಕ್ಷದ್ ಮಾಡ್ತೀರಾ, ಎರಡು ಕೋಟಿವರೆಗಿನ ಸೀರೆ ಇದೆ. ಹಾಗಾಗಿ ನಿಮ್ಮ ಹಂತ ಯಾವುದು, ನಿಮ್ಮ ಕೆಪಾಸಿಟಿ ಏನು, ಅದ್ರ ಮೇಲೆ ನಿಮ್ಮ ಸೀರೆಯ ಕಲೆಕ್ಷನ್ ಇರಬೇಕು. ನಿಮ್ಮ ಒಂದು ಬಜೆಟ್, ನಿಮ್ಮ ಹತ್ರ ಇರುವಂತಹ ಶ್ರೀಮಂತಿಕೆ ಅನ್ನಿ ಅಥವಾ ಹಣ ಸಂಗ್ರಹ ಅನ್ನಿ, ಏನೇ ಇರಲಿ, ಅದು ಸೀರೆಗಿಂತ ನೂರು ಪಟ್ಟಿರ್ಬೇಕು. ಅವಾಗ ಆ ಸೀರೆಗೆ ಒಂದು ಬೆಲೆ ಬರುತ್ತೆ. ಆದ್ರಿಂದ ಸೀರೆಯನ್ನ ಆದಷ್ಟು ಕಡಿಮೆ ಮತ್ತು ಒಳ್ಳೆಯದನ್ನೇ ಕೊಂಡುಕೊಂಡು ಇಟ್ಕೊಳ್ಳೋದು ಒಳ್ಳೇದು. ಬಟ್ ಈಗಂತೂ ಫ್ಯಾನ್ಸಿಯಾಗಿ ಎನ್ಸೆಂಬಲ್ ಸೀರೆಗಳು ತುಂಬಾ ಸಿಮಿಲಾರಿಟಿ ಇರುವಂತಹ ಕಡಿಮೆ ಬೆಲೆಯ ಸೀರೆಗಳು ಸಿಗ್ತವೆ. ಅದು ನೋಡೋದಕ್ಕೆ ಮೂವತ್ತು ನಲವತ್ತು ಸಾವಿರ ರೂಪಾಯಿಯ ಸೀರೆ ತರನೇ ಕಾಣಿಸುತ್ತೆ. ಆದ್ರಿಂದ ನಿಮ್ಮ ಹಂತ, ಆರ್ಥಿಕವಾಗಿ ನೀವು ಎಲ್ಲಿದ್ದೀರಿ ಅಲ್ಲಿ ನಿಮ್ಮ ಮಟ್ಟಕ್ಕೆ ಅನುಗುಣವಾಗಿ ನಿಮ್ಮ ಸೀರೆ ಆಯ್ಕೆ, ಆಸೆ, ನಿರೀಕ್ಷೆ ಇರಬೇಕು. ಇದು ಒಂದನೇದು. ಎರಡನೇದು, ನೀವು ಯಾವುದೇ ರೀತಿಯ ವಾರ್ಡ್ರೋಬ್ ಕಲೆಕ್ಷನ್ ಮಾಡ್ಕೋತೀರಾ ಅಂತಂದ್ರೆ ಪ್ರತಿ ತಿಂಗಳು ಎಷ್ಟು ಬಜೆಟ್ ಅನ್ನ ಇಡ್ತೀರಾ, ಅದು ಯಾವ ರೀತಿಯ ಬಟ್ಟೆಗೆ ಇಡ್ತೀರಾ ಅದನ್ನ ನೋಡ್ಕೋಬೇಕು. ಒಂದ್ ವೇಳೆ ನೀವು ಬರೀ ಕುರ್ತಾ, ಚೂಡಿದಾರ ಇಂಥವಕ್ಕೆ ನೀವು ಮಾಡ್ತಾ ಇದ್ರೆ, ತುಂಬಾ ಕಲೆಕ್ಷನ್ ಅದ್ರಲ್ಲಿದ್ರೆ, ಒಂದ್ ವೇಳೆ ನಿಮ್ಗೆ ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇಲ್ಲ, ಇವಾಗ ಗೃಹಿಣಿಯಾಗಿ ಕೂತಿದ್ದೀರಾ, ನಿಮ್ಗೆ ಕೆಲ್ಸಕ್ಕೆ ಹೋಗುವಂತಹ ಯಾವುದೇ ಅವಶ್ಯಕತೆ ಇಲ್ಲ. ಇವಾಗ ಏನ್ ಮಾಡ್ತೀರಾ, ಭರ್ತಿ ಸೀರೆ, ಸಿಕ್ಕ ಸೀರೆ ಎಲ್ಲ ಕೊಂಡ್ಕೊಂಡು, ಹಾಗೆ ಕುರ್ತಾಗಳನ್ನೆಲ್ಲ ಕೊಂಡ್ಕೊಂಡು ಕಲೆಕ್ಷನ್ ಮಾಡ್ಕೊಂಡಿರ್ತೀರಾ, ಚೂಡಿದಾರಗಳನ್ನ ಕಲೆಕ್ಷನ್ ಮಾಡ್ಕೊಂಡಿರ್ತೀರಾ. ಒಂದ್ ವೇಳೆ ಒಂದ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಒಂದ್ ವೇಳೆ ನಿಮ್ಮ ಕೈಯಲ್ಲಿ ಹೊರಗಡೆ ಹೋಗಿ ದುಡಿಯುವ ಸಂದರ್ಭ ಬಂದ್ಬಿಡ್ತು, ಅವಕಾಶ ಆದ್ರೂ ಆಗಿರ್ಬೋದು, ಅನಿವಾರ್ಯ ಆದ್ರೂ ಆಗಿರ್ಬೋದು. ಅವಾಗ ನೀವು ಹೊರಗಡೆ ಹೋಗುವಾಗ ನಿಮ್ಮ ಎಜುಕೇಶನ್, ನಿಮ್ಮ ಅಭಿರುಚಿಗೆ ತಕ್ಕಂತಹ ಯಾವ ಒಂದು ಉದ್ಯೋಗ ನಿಮ್ಗೆ ಸೂಟ್ ಆಗುತ್ತೆ ಅನ್ನೋದನ್ನ ನೀವು ಮೊದ್ಲೇ ರೆಡಿ ಮಾಡಿ ಇಟ್ಕೋಬೇಕು. ಅದಕ್ಕೆ ನಾನೊಂದು ಪುಸ್ತಕ ಹಾಕಿದ್ದೀನಿ, ಹೂ ಮೂವ್ಡ್ ಮೈ ಚೀಸ್ ಅಂತ, ಕಳೆದ ವಾರ ಅದನ್ನ ಹಾಕಿದ್ದೀನಿ, ನೀವು ನೋಡಿ, ಶುಕ್ರವಾರ ದಿವಸ ಹಾಕಿದ್ದೀನಿ. ಅದರಲ್ಲಿ ಹೇಳೋದು ಅಂದ್ರೆ, ನಾವು ಬರುವ ಅಥವಾ ಬರಲಿರುವ ಯಾವುದೇ ರೀತಿಯ ತೊಂದರೆಗೆ ಮೊದಲೇ ಸಿದ್ಧಗೊಳ್ಳುವುದು, ಇದು ಬಹಳ ಮುಖ್ಯ. ಈ ಆರ್ಥಿಕ ವ್ಯವಹಾರವನ್ನ ಕಲಿಯೋದು ಮತ್ತು ನಿಭಾಯಿಸೋದು ಎರಡರಲ್ಲೂ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಈ ವಿಡಿಯೋನ ನೋಡ್ತಾ ಇರುವಂತಹ ಗೃಹಿಣಿಯರಿದ್ರೆ ಇದು ಒಂದ್ ರೀತಿ ನಿಮ್ಮನ್ನ ನೀವು ಸದಾ ಸಜ್ಜುಗೊಂಡು ಇಟ್ಕೊಳ್ಳುವ ಮತ್ತು ಆತ್ಮವಿಶ್ವಾಸದಿಂದ ಬದುಕುವ. ಅಯ್ಯೋ ನಾನು ಗೃಹಿಣಿ, ನಾನು ಗೃಹಿಣಿ, ನಾಳೆಗೆ ಏನಾಗೋಗುತ್ತೋ, ಅದು ಕಾಡುತ್ತೆ ವಯಸ್ಸಾದ ಹಾಗೆ ಎಲ್ಲ ಹೆಣ್ಮಕ್ಳಿಗೆಲ್ಲ, ಎಲ್ಲರಿಗೂ ಕಾಡುವಂಥದ್ದು, ನಾಳೆ ನನ್ನ ಗತಿ ಏನು ಅಂತ. ಆ ರೀತಿ ಯಾವುದೇ ಚಿಂತೆ ಇಲ್ಲದೆ ಆರಾಮಾಗಿ ಇರ್ಬೇಕು ಅಂತಂದ್ರೆ ನಾವು ಯಾವಾಗ್ಲೂ ನಮ್ಮ ಅತಿ ಕನಿಷ್ಠವಾದ ಪರಿಸ್ಥಿತಿಗೆ ಸಿದ್ಧಗೊಂಡಿರುವುದು. ಅದರಲ್ಲಿ ಈ ವಾರ್ಡ್ರೋಬ್ ಕಲೆಕ್ಷನ್ ಕೂಡ ಒಂದು ಭಾಗ. ಆದ್ರಿಂದ ನೀವು ಯಾವಾಗ್ಲೇ ಬಟ್ಟೆ ಕೊಂಡ್ಕೊಳ್ಳಿ, ಆನ್ಲೈನ್ ಅಲ್ಲಿ ಕೊಂಡ್ಕೊಳ್ಳಿ ಅಥವಾ ಶಾಪಿಂಗ್ ಹೋಗಿ ಹೊರಗಡೆ ಕೊಂಡ್ಕೊಳ್ಳಿ, ಎಲ್ಲೇ ಕೊಂಡ್ಕೊಳ್ಳಿ, ಅದು ಯಾವತ್ತು ಟ್ರೆಂಡಿಗೆ ಅನುಗುಣವಾಗಿ ಇರಬೇಕು. ನೀವು ಕುಟುಂಬದ ಫಂಕ್ಷನ್ಗಳಿಗೆ ಹೋಗೋದಕ್ಕೆ ಮಾತ್ರ ನಿಮ್ಮ ಕಲೆಕ್ಷನ್ ಸೀಮಿತ ಆಗಿರ್ಬಾರ್ದು. ಅಥವಾ ಮನೇಲಿ ಹಾಕೊಳ್ಳೋದಕ್ಕೆ ವಿವಿಧ ರೀತಿಯ ಬಟ್ಟೆಗಳು ಸಿಗ್ತವೆ, ಮನೇಲಿ ಹಾಕೊಳ್ಳೋದಕ್ಕೆ ಜುಬ್ಬ, ಪ್ಯಾಂಟು ಏನೇನೋ ಸಿಗ್ತವೆ. ಅದ್ಯಾವ್ದನ್ನು ನೀವು ಶಾರ್ಟ್ಸು ಯಾವ್ದಾದ್ರು ಅದ್ಯಾವ್ದು ಬೇಕಾದ್ರೂ ಕಲೆಕ್ಷನ್ ಇಟ್ಕೊಳ್ಳಿ, ಅದು ಸೀಮಿತವಾಗಿರ್ಲಿ. ಆದ್ರೆ ಹೊರಗಡೆ ಹೋಗೋದಕ್ಕೆ, ಎಸ್ಪೆಷಲಿ ಉದ್ಯೋಗಕ್ಕೆ ಅಥವಾ ಯಾವ್ದಾದ್ರು ಮೀಟಿಂಗ್ಗೆ ಹೋಗುವಂತಹ ಬಟ್ಟೆಗಳನ್ನ ಕೊಂಡು ಇಟ್ಕೊಳ್ಳಿ. ಇದು ನಿಮ್ಗೆ ಒಳ್ಳೆಯ ಬಟ್ಟೆ ಆಗಿರ್ಬೇಕು, ಹಾಗೆ ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಬಟ್ಟೆಯ ಕ್ವಾಲಿಟಿ ಚೆನ್ನಾಗಿರ್ಬೇಕು, ಬಣ್ಣ ಚೆನ್ನಾಗಿರ್ಬೇಕು. ಇದನ್ನೆಲ್ಲ ನೋಡಿ ಆಯ್ಕೆ ಮಾಡಿಕೊಂಡು ನೀವು ಸದಾ ಯಾವಾಗ ನಿಮ್ಮ ಹತ್ರ ಶಕ್ತಿ ಇದೆ ಆವಾಗ ಕೊಂಡ್ಕೊಂಡು ಇಟ್ಕೋಬೇಕು. ಅದೇ ರೀತಿ ಮೇಕಪ್ ಆಕ್ಸೆಸರೀಸ್ ಅಂತ ಏನ್ ಹೇಳ್ತೀವಿ ಅದು ಕೂಡ ಅಷ್ಟೇ. ನಿಮ್ಮ ಹತ್ರ ಹಣ ಇರುವಾಗ, ನಿಮ್ಗೆ ಅವಕಾಶ ಇರುವಾಗ ಬಿಡ್ಲೇಬೇಡಿ. ಯಾರು ಏನ್ ಬೇಕಾದ್ರೂ ಹೇಳ್ಬೋದು. ಹೆಚ್ಚಾಗಿ ಏನಂತಾರೆ, ಅಪ್ಪ ಅಮ್ಮ ಕೊಡಿಸ್ಕೊಳ್ ಕೊಡಿಸ್ಬೇಕು ಅಂತಿದ್ರೆ, ಅಯ್ಯೋ ಯಾಕೆ ನಿನ್ಗೆ ಅದೆಲ್ಲ ಅಷ್ಟೊಂದು ಬಟ್ಟೆ ಯಾಕೆ ಕೊಡಿಸ್ಬೇಕು, ಯಾವ್ದೋ ವಾಟ್ಸಪ್ ಗ್ರೂಪಲ್ಲಿ ಫೇಸ್ಬುಕ್ಕಲ್ಲಿ ಹರಿದಾಡ್ತಾ ಇತ್ತು, ಅಪ್ಪ ನಂಗೊಂದು ಬಟ್ಟೆ ಕೊಡಿಸು, ಅಮ್ಮ ನಂಗೊಂದು ಬಟ್ಟೆ ಕೊಡಿಸು ಅಂತಂದ್ರೆ, ಈಗ ನಿಂಗೆ ಯಾಕೆ, ನೀನ್ ಕೆಲಸ ಮಾಡಲ್ವಲ್ಲ ಸಾಕು, ನಿನ್ ಮನೇಲೇ ಇರೋಳಿಗೆ ಯಾಕೆ ಬಟ್ಟೆ ಅಂತ ಕೇಳುವಂತಹ ತಂದೆ ತಾಯಿ ಇದ್ದಾರೆ. ಹಾಗೆ ಹೆಂಡತಿ ಮನೇಲಿ ಬಟ್ಟೆ ಕೇಳಿದ್ರೆ ಯಾಕೆ ನಿಂಗೆ ಬಟ್ಟೆ ಅಂತ ಕೇಳುವ ಗಂಡಸರಿದ್ದಾರೆ. ಅದೇ ರೀತಿ ಅಮ್ಮ ಏನೋ ಸೇವಿಂಗ್ ಮಾಡಿ ಏನೋ ಒಂಚೂರು ಬಟ್ಟೆ ಗಿಟ್ಟೆ ತಗೊಂಡ್ಲು ಅಂತಂದ್ರೆ ನನಗೂ ಬೇಕು, ನನಗ್ ಮಾತ್ರ ಕೊಡ್ಸಿಲ್ಲ, ನೀನ್ ಮಾಡ್ಕೊಂಡ್ಬಿಟ್ಟೆ ಅಂತ ಜಗಳಾಡುವ ಮಕ್ಕಳನ್ನು ಕೂಡ ನಾನು ನೋಡಿದ್ದೀನಿ. ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೇನೆ ನೀವು ನಿಮ್ಮ ಈ ವಾರ್ಡ್ರೋಬ್ ಕಲೆಕ್ಷನ್ ಅನ್ನ ಯಾವಾಗೂ ಮಾಡಿಟ್ಕೋಬೇಕು. ಇದು ಒಂಥರ ಆಪದ್ದನ ಇದ್ದಂಗೆ. ನೀವು ಒಮ್ಮೆ ನಿಮ್ಮ ಆರ್ಥಿಕ ಒಂದು ಸದೃಢತೆಗಾಗಿ ನೀವು ಹೊರಗಡೆ ಹೋಗುವ ಸಂದರ್ಭ ಇದ್ರೆ ನಿಮ್ಮ ಒಂದು ಅವಕಾಶ ಏನಿದೆ ಆ ಅವಕಾಶ ಕೈ ಜಾರದ ಹಾಗೆ ಹಿಡಿದಿಟ್ಕೋಬೇಕು ಅಂದ್ರೆ ನೀವು ಪ್ರೆಸೆಂಟೇಬಲ್ ಆಗಿರ್ಬೇಕು. ಅದಕ್ಕೆ ನಿಮ್ಮ ವಾರ್ಡ್ರೋಬು ಸಶಕ್ತವಾಗಿರ್ಬೇಕು. ಇದನ್ನ ನೆನ್ಪಿಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಹೂಡಿಕೆ ಇದು ಒಂದು ರೀತಿ. ಈ ಹೂಡಿಕೆ ಯಾವಾಗ ನಮ್ಮ ಕೈಯಲ್ಲಿ ದುಡ್ಡಿರೋದಿಲ್ಲ ಅಥವಾ ಏನೋ ಒಂದು ಸಂದರ್ಭ ಬಂತು, ಅವಾಗ ಅದರ ಬೆಲೆ ಅರ್ಥ ಆಗುತ್ತೆ. ಅವಾಗ ಈಗ ಹೇಳಿರ್ತಾರಲ್ಲ ಅವ್ರೇನೆ ಹೇ ಅಯ್ಯೋ ಇವರು ನಾವು ಕೊಡ್ಸಿಲ್ಲ ಅಂದ್ರೂ ಒಳ್ಳೆ ಬಟ್ಟೆ ಹಾಕೊಂಡು ಹೋಗಿ ಕೆಲಸ ಹಿಡ್ಕೊಂಡು ಬಂದ್ರು, ಒಳ್ಳೆ ರೀತಿ ಹೋಗಿ ಅವ್ರಿಗೆ ಬೇಕಾದನ್ನ ನಮ್ಮ ಕೈ ಹಿಡಿದ್ರು, ಈ ತರದ ಒಂದು ಭಾವನೆ ಅವರಿಗೆ ಬರುತ್ತೆ. ಅವಾಗಲೇ ಗೊತ್ತಾಗೋದು. ಆದ್ರಿಂದ ನೀವು ಯಾವುದೇ ಕಾರಣಕ್ಕೂ ದೊಡ್ಡ ದೊಡ್ಡ ಬೆಲೆಯ ಸೀರೆಗಳನ್ನ ತಂದು ರಾಶಿ ಹಾಕುವುದಕ್ಕಿಂತ, ಇವನ್ನ ಜೆಂಟ್ಸ್ ಕೂಡ ಅಷ್ಟೇನೆ, ಯಾವ್ಯಾವಾಗ ನಿಮ್ಗೆ ಅವಕಾಶ ಇದೆ ಅವಾಗೆಲ್ಲ ಒಳ್ಳೆಯ ಬಟ್ಟೆಗಳನ್ನ ಸೆಲೆಕ್ಟ್ ಮಾಡಿ ಒಂದಷ್ಟು ಬಟ್ಟೆಗಳು ನನ್ನದಲ್ಲ ಅಂತ ತೆಗೆದಿಟ್ಬಿಡಿ. ಸುಮಾರಾಗಿ ಯಾವ ಬಟ್ಟೆನೂ ಒಂದ್ ಮೂರ್ನಾಲ್ಕು ವರ್ಷದ ತನಕ ಹಾಗೆ ಇಟ್ಟರು ಹಾಳಾಗೋದಿಲ್ಲ. ಒಳ್ಳೆಯ ಕ್ವಾಲಿಟಿ ಬಟ್ಟೆಗಳು, ಒಳ್ಳೆಯ ಬೆಲೆಯ ಬಟ್ಟೆಗಳನ್ನ ನೀವು ಕೊಂಡುಕೊಂಡು ಅದು ನಂದಲ್ಲ ಅಂತ ಇಟ್ಕೊಂಡಿದ್ರೆ ಯಾವಾಗ ನಿಮ್ಗೆ ತುಂಬಾ ಏನೋ ಜೀವನದ ಏರಿಳಿತದಲ್ಲಿ ಇಳಿಕೆ ಬಂದಾಗ ಅದು ಸಹಾಯಕ್ಕೆ ಬರುತ್ತೆ.
ಆದ್ರಿಂದ ನೀವು ಬಟ್ಟೆಯನ್ನ ಒಂದು ಇನ್ವೆಸ್ಟ್ಮೆಂಟ್ ಆಗಿ ನೋಡಿದಾಗ ಅದನ್ನ ಹೇಗೆ ಕೊಂಡ್ಕೋಬೇಕು, ಹೇಗೆ ಕೊಂಡ್ಕೋಬಾರ್ದು ಅನ್ನೋದು ಅರಿವಾಗುತ್ತೆ. ಈ ಬಟ್ಟೆ ಇನ್ವೆಸ್ಟ್ಮೆಂಟ್ ಆಗೋದು ಈ ರೀತಿ. ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೋಡಿ. ನೀವು ಅದಾಗ್ಲೇ ಇದ್ರ ಬಗ್ಗೆ ಯೋಚನೆ ಮಾಡಿ ಅಳವಡಿಸ್ಕೊಂಡಿದ್ರೆ ಹೌದು ಮೇಡಮ್ ನಾನು ಇದನ್ನ ಒಪ್ತೀನಿ ಅಂತ ಕಮೆಂಟಲ್ಲಿ ಹಾಕಿ. ಸಿಗೋಣ ಮುಂದಿನ ವಾರದಲ್ಲಿ ಇದೇ ಹಣಕಾಸು ವ್ಯವಹಾರದಲ್ಲಿ ಕಾರ್ಯಕ್ರಮದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಈ ವಾಹಿನಿಗೆ ತಪ್ಪದೆ ಲೈಕು, ಶೇರು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ನಮಸ್ಕಾರ.